ಏನಾಗ್ತಿದೆ ಅನ್ನೋದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ತಾಯಿ ಹಾಲು ಕೊಡೋ ತಾಯಂದಿರು ಇರ್ತಾರಲ್ವಾ,
ಮಗುಗೂ ಕಣ್ಣಲ್ಲಿ ನೀರು ಬಂತು.
ನೋಡ್ಬೋದು ನಂಗೆ ಇಲ್ಲೆಲ್ಲ ಸ್ವಲ್ಪ ಬ್ಲಾಕ್ ಸರ್ಕಲ್ ಇತ್ತು. ಹೋಗ ಗಜಲೆಲ್ಲ ನೀನೇ ಹೇಳಿಕೊಡುದು ಹೋಗ. ಹಾಯ್ ಹಲೋ ನಮಸ್ತೆ, welcome back to the channel. Non Chaitra Shetty. ಹೇಗಿದ್ದೀರಾ ಎಲ್ರು? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಅದಕ್ಕೆ ಮೊದಲು ನನ್ನ ಚಾನಲ್ ಅನ್ನ ಯಾರಾದ್ರೂ ಮೊದಲಿಗೆ ನೋಡ್ತಿರೋದಾದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೇನೆ ನನಗೆ ಗೊತ್ತಿರೋ ಕೆಲವೊಂದೆಲ್ಲ ಈ ತರ ಟಿಪ್ಸ್ ಅದು ಇದು ಎಲ್ಲ ಹೇಳ್ತಾನೆ ಇರ್ತೀನಿ ನಾನು. ವಿಡಿಯೋಸ್ ಅಲ್ಲಿ ಏನಾದ್ರೂ ಒಂದು ಯೂಸ್ಫುಲ್ ಆಗುವಂತದ್ದು ಕೊಡ್ಬೇಕು ಅಂತ ಹೇಳಿ ನನ್ನ ವ್ಲಾಗ್ ಅಲ್ಲಿ. ಓಕೆ ಗೈಸ್, ಇವತ್ತಿನ ವ್ಲಾಗ್ ಅಲ್ಲಿ ಏನ್ ಹೇಳ್ಬೇಕು ಅಂತ ಅಂದ್ರೆ, ತುಂಬಾ ಜನರಿಗೆ ಒಂದು ಪ್ರಾಬ್ಲಮ್ ಇರುತ್ತೆ ಅಲ್ವಾ. ಇವಾಗ ಕೆಲವೊಬ್ಬರಿಗೆ Feeding ಮಾಡೋ ತಾಯಂದ್ರಾದ್ರೆ ಮಕ್ಕಳಿಗೆ ಹಾಲು ಕರೆಕ್ಟ್ ಆಗಿ ಬರ್ತಾ ಇಲ್ಲ, ಈ ತರದೆಲ್ಲ ಪ್ರಾಬ್ಲಮ್ ಇರುತ್ತೆ ಅಲ್ವಾ. ನಾನು ಕೂಡ ಎರಡು ಮಕ್ಕಳು ನನ್ಗಾಗಿರೋದ್ರಿಂದ ಸೊ ನನಗೂ ಕೂಡ ಈ ತರ ಕೆಲವೊಂದೆಲ್ಲ ಅನುಭವಗಳಾಗಿದೆ, ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಬಟ್ ಆ ತರ ಅನುಭವ ಆದಾಗ ಆ ತಾಯಿಗೆ ಎಷ್ಟೊಂದು ಫೀಲ್ ಆಗುತ್ತೆ ಅನ್ನೋದು ಅವಳಿಗೆ ಮಾತ್ರ ಗೊತ್ತಿರುತ್ತೆ. ಅದು ಬೇರೊಬ್ರೆಲ್ಲ ಹೇಳೋದಕ್ಕೆ ಹೇಳ್ತಾರೆ ಏನಂತಂದ್ರೆ, ಮಗು ಕರೆಕ್ಟ್ ಆಗಿ ಹಾಲು ಕೊಡ್ತಾ ಇಲ್ಲ ನೀನು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಬಟ್ ಏನಾಗ್ತಿದೆ ಅನ್ನೋದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಬಟ್ ಏನಪ್ಪಾ ಅಂತಂದ್ರೆ, ನಮ್ಮ ಮನೇಲಿ ಈ ತರ ಎಲ್ಲ ಆದಾಗ ಏನೆಲ್ಲ ಮಾಡ್ಕೊಡ್ತಾ ಇದ್ರು ಅಂತ ಹೇಳಿ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಶೇರ್ ಮಾಡ್ಕೊಂತೀನಿ. ನಿಮ್ಗೆ ಇದು ಯೂಸ್ಫುಲ್ ಆಗ್ಬೋದು, ಟ್ರೈ ಮಾಡಿ ನೋಡಿ. ಅಂಡ್ ಮೊದ್ಲಿಗೆ ಏನಪ್ಪಾ ಅಂತಂದ್ರೆ, ತಾಯಿ ಹಾಲು ಕೊಡೋ ತಾಯಂದಿರು ಇರ್ತಾರಲ್ವಾ, ಮೆತ್ತೆ ಗಂಜಿ ಅಂತ ಹೇಳಿ ಮಾಡ್ಕೊಡ್ತಾರೆ ನಮ್ ಸೈಡಲ್ಲೆಲ್ಲ. ಸೊ ಅದ್ರಿಂದನೂ ಹಾಲು ಉತ್ಪತ್ತಿ ಚೆನ್ನಾಗ್ ಆಗತ್ತೆ ಅಂತ ಹೇಳ್ಬಿಟ್ಟು ಜೀರಿಗೆ ಗಂಜಿ ಅಂತಾನೂ ಮಾಡ್ಕೊಡ್ತಾರೆ. ಇನ್ನೊಂದೇನಪ್ಪಾ ಅಂತಂದ್ರೆ ಸಸಪ್ಪಿ ಅಂತ ಸಿಗುತ್ತೆ, ನೀವು ಶಾಪ್ ಹೋದ್ರೆ ಅದು ಸಿಗುತ್ತೆ. ಸಪರೇಟ್ ಆಗಿ ಕೇಳಿ ತಗೊಂಡು ಅದ್ರಲ್ಲಿ ಗಂಜಿ ಮಾಡ್ಕೊಳ್ಳಿ. ನಿಜವಾಗ್ಲೂ ಅದು ನಿಮ್ಗೆ 100% ರಿಸಲ್ಟ್ ಸಿಗುತ್ತೆ ಗೈಸ್. ಯಾಕಂತಂದ್ರೆ ನನಗೂ ಫಸ್ಟ್ ಬೇಬಿಯಲ್ಲಿ ಈ ತರ ಪ್ರಾಬ್ಲಮ್ ಆದಾಗ ಅದು ಮಾಡಿದ್ದೆ, ಅದು ನನ್ಗೆ ಸಕ್ಸಸ್ ಆಗಿತ್ತು. ಅಂಡ್ ಇನ್ನೊಂದೇನಪ್ಪಾ ಅಂತಂದ್ರೆ, ಒಂದು ಅದು ಡಾಕ್ಟರ್ ಹತ್ರ ಕೇಳಿದ್ರೆ ಅದು ಪುಡಿ ಒಂದು ಬರ್ದು ಕೊಡ್ತಾರೆ ಅವರು. ಸೊ ಅದನ್ನು ಕೂಡ ಹಾಗೆ ಹಾಲಿಗೆ ಹಾಕೊಂಡು ಕುಡಿಬೇಕಾಗತ್ತೆ. ಅದು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ, ಇಲ್ಲ ಅಂತಲ್ಲ. ಬಟ್ ಮನೆಯಲ್ಲಿ ಈ ತರ ನಾವು ಟ್ರೈ ಮಾಡ್ಬೇಕು ಫಸ್ಟ್ಗೆ. ನಮ್ಗೆ ಏನಾದ್ರು ರಿಸಲ್ಟ್ ಸಿಕ್ಕಿದ್ರೆ ತುಂಬಾ ಒಳ್ಳೇದಲ್ವಾ, ಹೊಡಿ ಪುಡಿ ಅದನ್ನೆಲ್ಲ ಹಾಕೊಂಡು ಕುಡಿಯೋದಕ್ಕಿಂತ. ಅಂಡ್ ಇನ್ನೊಂದು ಏನಪ್ಪಾ ಅಂತಂದ್ರೆ, ಸೊಪ್ಪನ್ನ ಚೆನ್ನಾಗಿ ತಿನ್ಬೇಕು. ಈ ಏನ್ ಸೊಪ್ಪೆಲ್ಲ ಇರುತ್ತೆ, ಈ ಪಾಲಕು ಅದು ಇದು ಎಲ್ಲ ಸ್ವಲ್ಪ ಜಾಸ್ತಿ ನಿಮ್ದು ಊಟದಲ್ಲೆಲ್ಲ ಸೇವಿಸ್ಬೇಕು. ಹಣ್ಣು ತಿನ್ಬೇಕು, ಸ್ವಲ್ಪ ಡ್ರೈ ಫ್ರೂಟ್ಸ್ ಅದು ಇದು ಇದು ಎಲ್ಲ ಚೆನ್ನಾಗಿ ತಿಂದಾಗ ಹಾಲಿನ ಉತ್ಪತ್ತಿ ಇದೆಯಲ್ಲ ಗೈಸ್, ತುಂಬಾ ಚೆನ್ನಾಗಾಗತ್ತೆ, ಮಕ್ಳಿಗೆ ಸಾಕಾಗತ್ತೆ. ಈವನ್ ಮಕ್ಳಿಗೆ ಕೆಲವೊಬ್ಬರಿಗೆ ಒಂದು ಡೌಟ್ ಇರುತ್ತೆ ಅಲ್ವಾ, ಮಕ್ಳಿಗೆ ಯಾವ ರೀತಿ ಹಾಲು ಕಡಿಮೆ ಆಗ್ತಾ ಇದೆಯಾ ಇಲ್ಲ ಅಂತ ಗೊತ್ತಾಗೋದು. ಮಕ್ಳು ರೀಸಸ್ ಮಾಡ್ತಾರೆ, ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಸೊ ಅವ್ರು ರೀಸಸ್ ಎಲ್ಲ ಕರೆಕ್ಟ್ ಆಗಿ ಮಾಡ್ತಾರೆ, ಅದೆಲ್ಲ ನೋಡ್ಕೊಂಡ್ರೆ ಅವ್ರಿಗೆ ಹೊಟ್ಟೆ ತುಂಬಿದೆ ಅಂತಾನೆ ಅರ್ಥ. ಸೊ ತುಂಬಾ ಹಠ ಮಕ್ಳು ಮಾಡ್ತಾರೆ ಗೈಸ್. ಕೆಲವೊಂದ್ಸಲ ಹಾಲೇ ಕಡಿಮೆಯಾಗಿ ಹಠ ಮಾಡ್ತಾರೆ ಅಂತ ಏನೂ ಇಲ್ಲ. ಹಾಲ್ ಕಡಿಮೆ ಆಗೋದು ಎಲ್ಲ ನಿಮಗೆ ಗೊತ್ತಾಗುತ್ತೆ ಅಲ್ವಾ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇದನ್ನ ಟ್ರೈ ಮಾಡಿ, ಖಂಡಿತವಾಗ್ಲೂ ಇದು ರಿಸಲ್ಟ್ ಸಿಗುತ್ತೆ. ಸಸಪ್ಪಿ ಅಂತ ಹೇಳಿ, ಸಸಪ್ಪಿ ಅಂತ ಹೇಳಿದ್ರೆ ಒಂದು ಶಾಪ್ ಅಲ್ಲಿ ಕೇಳಿದ್ರೆ ಖಂಡಿತ ಕೊಡ್ತಾರೆ, ಎಲ್ಲಾ ಅಂಗಡಿಯಲ್ಲಿ ಇರುತ್ತೆ ಅಂತ ಅನ್ಕೊಂತೀನಿ. ತುಂಬಾ ಚೆನ್ನಾಗಿರೋ ರಿಸಲ್ಟ್ ಸಿಗುತ್ತೆ. ಮನೆಯಲ್ಲಿ ಹಾಲು ಕೊಡೋ ತಾಯಂದಿರಿದ್ರೆ ಖಂಡಿತವಾಗ್ಲೂ ಅದನ್ನ ತಂದಿಟ್ಕೊಳ್ಳಿ. ಅಂಡ್ ಇನ್ನೊಂದೇನಪ್ಪಾ ಅಂತಂದ್ರೆ, ಈ ಉಂಡೆ ಎಲ್ಲ ಮಾಡ್ಕೊಡ್ತಾರೆ ಅಲ್ವಾ, ಕಾಳು ಮೆಣಸಿನ ಪುಡಿ ಹಾಗೇನೆ ಶುಂಠಿ ಅದೆಲ್ಲ ಹಾಕಿ ಮತ್ತೆ ಅದೆಲ್ಲ ಹಾಕಿ ಮಾಡ್ಕೊಡ್ತಾರೆ ಬೆಲ್ಲದ ಜೊತೆಗೆ. ಆ ಉಂಡೆ ಕೂಡ ತುಂಬಾ ಚೆನ್ನಾಗಿರುತ್ತೆ, ಹಾಲಾಗೋದಕ್ಕೆ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. ಸೊ ಇದನ್ನೆಲ್ಲ ನಾವು ಕುಡಿಬೇಕಾಗತ್ತೆ, ಏನು ಮಾಡೋದಕ್ಕಾಗೋದಿಲ್ಲ. ಒಂಥರ ಒಂಥರ ಅನ್ಸಿದ್ರು ಕೆಲವೊಂದ್ಸಲ ಕೆಲವೊಂದೆಲ್ಲ ಐಟಮ್ ಒಂಥರ ಅನ್ಸುತ್ತೆ, ಬಟ್ ಅದನ್ನು ಕೂಡ ತಿನ್ಬೇಕಾಗತ್ತೆ, ಏನು ಮಾಡೋದಕ್ಕಾಗೋದಿಲ್ಲ.
ಇದೆಲ್ಲ ಯೂಸ್ ಮಾಡ್ಕೊಳ್ಳಿ. ಓಕೆ ಗೈಸ್, ಆಲ್ರೆಡಿ ನಾನು ಇವತ್ತು ವ್ಲಾಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋದು ಅಂತಂದ್ರೆ ಫೇಸ್ ಪ್ಯಾಕ್ ಹಾಕೊಂಡೆ. ಆ ಫೇಸ್ ಪ್ಯಾಕ್ ಅನ್ನ ಈ ವಿಡಿಯೋಕ್ಕಿಂತ ಮುಂಚೆನೆ ಶೇರ್ ಮಾಡ್ಕೋತೀನಿ. ಅದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿರೋ ರಿಸಲ್ಟ್ ಕೊಡುತ್ತೆ. ನೀವು ನೋಡ್ಬೋದು, ನಂಗೆ ಇಲ್ಲೆಲ್ಲ ಸ್ವಲ್ಪ ಬ್ಲಾಕ್ ಸರ್ಕಲ್ ಇತ್ತು, ಸ್ಕಿನ್ ಎಲ್ಲ ಎಷ್ಟು ಪಫಿ ಪಫಿ ಅನ್ನಿಸ್ತಾ ಇದೆ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿರೋ ರಿಸಲ್ಟ್ ಕೊಡುತ್ತೆ ಗೈಸ್. ಖಂಡಿತವಾಗ್ಲೂ ನೀವು ನೋಡಿಲ್ಲ ಅಂತಂದ್ರೆ ಈ ವಿಡಿಯೋದಲ್ಲಿ ಲಿಂಕ್ ಹಾಕಿರ್ತೀನಿ, ಇಲ್ಲ ಅಂತಂದ್ರೆ ಜಸ್ಟ್ ಇದ್ರ ಹಿಂದ್ ಬ್ಯಾಕ್ ಅಲ್ಲಿ ಆ ವಿಡಿಯೋ ಇರುತ್ತೆ, ನೀವು ಕೂಡ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರೋ ರಿಸಲ್ಟ್ ಸಿಗುತ್ತೆ ಆಯ್ತಾ. ನಾನು ಆಲ್ರೆಡಿ ವಿಡಿಯೋ ಮಾಡ್ಬೇಕಾದ್ರೆ 3.5 ಗಂಟೆ ಆಗ್ತಾ ಬಂತು. ಸೊ ಮಕ್ಳಿಗೆ ಇವಾಗ ನಿದ್ದೆ ಮಾಡ್ಸೋ ಟೈಮು. ನಂದು 3 ಗಂಟೆಗೆ ಮಕ್ಳಿಗೆ ಮಲಗಿಸ್ತೀನಿ, ಒಂದ್ 2 ಗಂಟೆ ಚೆನ್ನಾಗಿ ನಿದ್ದೆ ಮಾಡ್ತಾರೆ. ನಾಳೆಯಿಂದ ನಮ್ಮ ತಾನ್ಯ ಮೇಡಮ್ಗೆ ಸ್ಕೂಲ್ ಸ್ಟಾರ್ಟ್ ಆಗಿದೆ. ನಾಳೆಯಿಂದ ಅವರಿಗೆ ಸ್ಕೂಲ್ ಸ್ಟಾರ್ಟ್ ಅಂತ ಅಂದ್ರೆ ನಮ್ಗೆ ಡ್ಯೂಟಿ ಸ್ಟಾರ್ಟ್. ಬೆಳಿಗ್ಗೆ ಎದ್ದು ಎಲ್ಲಾ ಪಟ ಪಟ ಅಂತ ಕೆಲಸ ಮಾಡ್ಕೊಬೇಕು. ಅದೇ. ಸೊ ಹೇಗಾಗತ್ತೆ ಅಂತ ನನಗ್ ಭಯ. ಇವಾಗ ಇವಾಗ 9 ಗಂಟೆಗೆಲ್ಲ ಹೇಳ್ತಾ ಇದ್ದೆ, ನಾಳೆ ಅಂತಂದ್ರೆ ಇನ್ನು 7 ಗಂಟೆಗೆಲ್ಲ ಎದ್ದು ಕೆಲ್ಸನ ಶುರು ಮಾಡ್ಬೇಕು. ಮಕ್ಳೆಲ್ಲ ಹೊರಗಡೆ ಆಡ್ತಾ ಇದ್ದಾರೆ, ಕರ್ಕೊ ಬಂದ್ಬಿಟ್ಟು ನಿದ್ದೆ ಮಾಡಿಸ್ಬೇಕು ಗೈಸ್. ನಿಮ್ಮನೇಲೂ ಹಾಗೇನಾ? ಮಕ್ಕಳನ್ನ ನಿದ್ದೆ ಮಾಡ್ಸೋದಂತಂದ್ರೆ ತುಂಬಾ ಕಷ್ಟ ಅಲ್ವಾ ಗೈಸ್? ಮಕ್ಕಳಾದ್ಮೇಲೆ ಲೈಫ್ ಎಷ್ಟೊಂದು ಚೇಂಜ್ ಆಗತ್ತೆ ಅಲ್ವಾ? ಎಷ್ಟು ಅಂತಂದ್ರೆ ತುಂಬಾನೇ ಚೇಂಜ್ ಆಗ್ಬಿಡತ್ತೆ. ನಾವು ಚೆನ್ನಾಗ್ ಸುಮ್ನೆ ನಮ್ಮಷ್ಟಕ್ ನಾವು ನಿದ್ದೆ ಮಾಡ್ತಾ ಇದ್ವಿ, ಏನೋ ಅಡ್ಗೆ ಮಾಡ್ಕೊಂಡು ಏನೋ ಒಂದ್ ತಿನ್ಕೊಂಡ್ ಮಜಾ ಮಾಡ್ತಾ ಇದ್ವಿ. ಇವಾಗ ಪಾಪು ಆದ್ಮೇಲೆ ಸ್ವಲ್ಪ ಪಾಪುಗಳ ಬಗ್ಗೆನೆ ಕಾನ್ಸಂಟ್ರೇಟ್ ಜಾಸ್ತಿ ಇರುತ್ತೆ. ನಮ್ಮಲ್ಲಿ ಅಂತೂ ಇಬ್ರು ಚಿಕ್ಕವರಲ್ವಾ, ಸೊ ನೋಡ್ಕೊಳ್ಳೋದು ಸ್ವಲ್ಪ ಸ್ವಲ್ಪ ಕಷ್ಟ, ಬಟ್ ನಂಗೆ ತುಂಬಾನೇ ಇಷ್ಟ ಹೇಳ್ಬೇಕು ಅಂತ ಅಂದ್ರೆ. ಓಕೆ, ನಮ್ಮ ಮನೆ ಲಕ್ಷ್ಮಿಗಳು ಏನ್ ಮಾಡ್ತಾರೆ ಅಂತ ಹೇಳಿ ಹೋಗಿ ನೋಡ್ಕೊಂಡ್ ಬರೋಣ ಆಯ್ತಾ. ನೀವೇ ನೋಡಿ ಗೈಸ್ ಎಷ್ಟು ಪಣಕ್ ಅಂತ ಹೇಳಿ ನಿಮ್ಗೆ ಇವಾಗ ತೋರಿಸ್ತೀನಿ. ಇಲ್ಲಿ ನೋಡಿ ಗೈಸ್ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ, ಮೀನ್ ಹಿಡಿತಾ ಇದ್ದಾರೆ ಗೈಸ್. ಇನ್ನೇನ್ ಹೇಳಿ ನಾನು ಈ ಮಕ್ಳಿಗೆ ಹೇಳಿ. ನೋಡಿ ಇಲ್ಲಿ ಸ್ವಲ್ಪ ಜಾಗ, ಏನ್ ಮಾಡ್ತಿದ್ದೆ ತಶು? ಛೀ, ಅಲ್ಲೆಲ್ಲ ಕಕ್ಕ ಐತದ್ರಲ್ಲಿ ಕಾಲಲ್ಲೆಲ್ಲ ಎಂತದಮ್ಮ? ಛೀ, ಬೇನ್ ಬನ್ನಿ, ಕಾಲ್ ತೊಳ್ಕೊ ಬನ್ನಿ ಹೋಯ್ನಿ. ಗಜಾಲ್ ಅಂದ್ರೆ ಗಜಾಲ್. ಹಾ ಹೋಯ್, ಅಪ್ಪ ಕೊಟ್ಟೆ ಗತ್ತಾನ ತಶು. ಮೀನ್ ಹಿಡುಕಿತ್ತ ನಿಂಗೆ? ಎಂತ ಮೀನ್ ಹಿಡುಕಿತ್ತ? ಹೋಗ, ಗಜಲೆಲ್ಲ ನೀನೇ ಹೇಳಿ ಕೊಡುದು, ಹೋಗಲ್ಲ ಕಾಲ್ ತೊಳ್ಕೊ ಬಾಬನ್ ಕರ್ಕೊಂಡು ಹೋಗ್ತೀನಿ. ಹೋಯ್ನಿ ತನ ತಾನ್ಯಾ. ಇವಾಗ ಕೋಪ ಬಂದಿದೆ ಅಲ್ಲ, ಆಟ ಆಡೋದು ಬೇಡ, ಸ್ನಾನ ಮಲ್ಗೋಣ ಅಂತ ಹೇಳಿ. ಅಲ್ಲಿ ನೋಡಿ ಎಷ್ಟು ಸಿಟ್ಟು ಮಾಡ್ತಾ ಇದ್ದಾರೆ ಮಕ್ಕಳು ಅಂತ ಹೇಳಿ. ನೋಡಿ ಎಷ್ಟು ಕೋಪ ಮಾಡ್ಕೊಂತ ಇದ್ದಾರೆ ಅಂತ ಹೇಳಿ. ಸೊ ನಂದೇನಾದ್ರೂ ತಪ್ಪಿದೆಯಾ ಗೈಸ್ ಇದ್ರಲ್ಲಿ? ಇಲ್ಲ ಅಲ್ವಾ? ಮಕ್ಳಿಗೆ ಈಗ ನಿದ್ದೆ ಮಾಡಿಸ್ಲೇಬೇಕಲ್ವಾ? ಇವಾಗ ಹೇಳಿ, ನಾವು ಜೋರ್ ಮಾಡ್ಬೇಕಾ ಬೇಡವಾ ಮಕ್ಳಿಗೆ ಅಂತ ನೀವೇ ನನ್ಗೆ ಹೇಳಿ ಆಯ್ತಾ, ಕಮೆಂಟ್ ಮಾಡಿ ಆಯ್ತಾ. ಈ ತರ ಎಲ್ಲ ಇದ್ರೆ ಮಕ್ಕಳನ್ನ ನೋಡ್ಕೊಳ್ಳೋದಕ್ಕಾಗತ್ತಾ? ಜೋರ್ ಮಾಡ್ಲೇಬೇಕಾಗತ್ತೆ. ನಾನ್ ಜೋರ್ ಮಾಡ್ತೀನಿ, ಏನ್ ಮಾಡೋದು? ಅಜ್ಜಿ ನನ್ ಮನೇಲಿ ಏನ್ ಗೊತ್ತಾ, ಅಮ್ಮ ಬೈಯೋದು, ಅದಕ್ಕೆಲ್ಲ ಯಾಕೆ ಜೋರ್ ಮಾಡ್ತೀಯಾ ಮಕ್ಳಿಗೆ ಅಂತ ಹೇಳಿ. ಸೊ ಇದೆಲ್ಲ ಈ ತರ ಎಲ್ಲ ಮಾಡ್ಕೊಂಡಾಗ ಜೋರ್ ಮಾಡ್ಕೊಳ್ಳೇಬೇಕಲ್ವಾ ಗೈಸ್? ಎಲ್ಲಿ ಜೋರ್ ಮಾಡ್ಬೇಕು ಅಲ್ಲಿ ಜೋರ್ ಮಾಡ್ಬೇಕು, ಎಲ್ಲಿ ಆಸೆ ಮಾಡ್ಬೇಕು ಅಲ್ಲಿ ಆಸೆ ಮಾಡ್ಬೇಕು. ಇದು ನನ್ ಪಾಲಿಸಿ ಅಪ್ಪ.
ಹಾಗೆಯೇ ಶ್ರೀಧರ್ ಅವರು ಬರಬೇಕಾದ್ರೆ ಮೀನು ತಗೊಬಂದರು. ನಮ್ಮನೆಗೆ ಆ್ಯಕ್ಚುಲಿ ತುಂಬ ದಿನ ಆಗಿತ್ತು ಮೀನು ತಗೊಬಂದು ಬರ್ದೇನೆ. ನನಗೆ ಆ್ಯಕ್ಚುಲಿ ಈ ಮೀನು ತುಂಬಾ ಇಷ್ಟ. ಕಿಂಗ್ ಫಿಶ್ ಅಂತ ಹೇಳ್ತಾರಲ್ವ ಇದಕ್ಕೆ, ನಂಗೆ ಇಷ್ಟ ಆಗುತ್ತೆ. ಮುಳ್ಳೆಲ್ಲ ಸ್ವಲ್ಪ ಕಡಿಮೆ ಇರುತ್ತಲ್ವಾ, ಮಕ್ಕಳಿಗೂ ಕೂಡ ತಿನ್ನೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಯಾವಾಗಲೂ ನಮ್ಮ ಮನೇಲಿ ಇದು ಹೆಚ್ಚಾಗಿ ತರ್ತೀವಿ. ಸೊ ಮೀನು ಸ್ವಲ್ಪ ಫ್ರೆಶ್ ಇರಲಿಲ್ಲ ಅನಿಸ್ತು ನನಗೆ ನೋಡಬೇಕಾದ್ರೆ.
ನಾನು ಹಿಂಗಿತ್ತದು ಅದು ಆಯ್ತು.
ಒಬ್ಬ ಆಯ್ತು ಮಗಳು, ಸಮಾಧಾನ ಮಾಡಕ್ಕನಿಗೆ.
ಮಾ ಮಾ
ಹಾ, ಇನ್ ಹಂಗ್ ಮಾಡುದಿಲ್ಲಲ್ಲಮ್ಮ. ಹಾ ಪಾಪ. ಅಕ್ಕಂಗ ಅಬ್ಬು ಆಯ್ತಮ್ಮ, ಸಮಾಧಾನ ಮಾಡು ಒಂಚೂರ.
ಹೇಳಿ, ಇನ್ನು ಹಂಗೆ ಮಾಡೋದಿಲ್ಲ ಅಂತ ಸಮಾಧಾನ ಮಾಡ, ಕಿಸ್ಸೆಲ್ಲ ಕೊಡಿ.
ಆ ಮಗುಗೂ ಕಣ್ಣಲ್ಲಿ ನೀರು ಬಂತು. ನನ್ನ ಅಕ್ಕ ನಾನು ಅಬೋದು.
ಬೇಜಾರಾಯ್ತಾ ಗುಂಡ? ಹಾ?
ಕಣ್ಣೀರು ಬಂತು.
ಯಾಕೆ? ಅಕ್ಕಂಗೆ ಒಬ್ಬ ಹೋಯ್ತಂತನಾ? ಅಕ್ಕಂಗೆ ಒಬ್ಬ ಹೋಯ್ತಾ?
ಅಪ್ಪ.
ತಂದ್ಬಿಟ್ಟು ಈ ರೀತಿ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಕಟ್ ಮಾಡಿ ನಾ ಫ್ರೀಝರಲ್ಲಿ ಇಟ್ಕೊತೀನಿ. ನಮಗೇನಿಲ್ಲ ಅಂದರೂ ಒಂದು ವಾರ ಪ್ಲಸ್ ಬರುತ್ತೆ ಇದು. ಮಕ್ಳಿಗೆ ಡೈಲಿ ಸ್ವಲ್ಪ ಅರಿಶಿನ ಪೌಡ್ರು ಮತ್ತು ಖಾರದ ಪೌಡ್ರ್ ಹಾಕ್ಬಿಟ್ಟು ಫ್ರೈ ಮಾಡಿಕೊಡ್ತೀನಿ. ಸಾರೇನಾದರೂ ಮಾಡ್ಕೊತೀನಲ್ವ, ಹಾಗಾಗಿ. ಸೊ ನಾನು ಸಾಯಂಕಾಲ ಇದನ್ನೆಲ್ಲ ಸಾರು ಮಾಡ್ಲಿಕ್ಕೆ ಹೋಗಲಿಲ್ಲ, ಹಾಗೆ ಕಟ್ ಮಾಡಿ ಇಡ್ಲಿಕ್ಕೆ ಹೇಳಿದೆ ಅಷ್ಟೇ. ಏನಂತಂದರೆ ಅಲ್ಲಿ ಮಕ್ಕಳು ಏನೋ ಗಲಾಟೆ ಮಾಡ್ತಾಯಿದ್ರು. ಸೊ ಇಬ್ಬರು ಆಡಬೇಕಾದ್ರೆ ಒಂದು ಸ್ವಲ್ಪ ಹಾಗೆ ಗಲಾಟೆ ಅದು ಇದೆಲ್ಲ ಮಾಡ್ಕೊತಾರೆ. ಬಟ್ ನಂಗೊಂದು ಖುಷಿ ಆಗೋದು ನನ್ನ ಮಕ್ಕಳದ್ದು ಏನಂತಂದರೆ, ಕ್ವಿಕ್ಕಾಗಿ ಒಂದು ಸಾರಿ ಕೇಳ್ತಾರೆ. ಅಂತಂದರೆ ಅವಳಿಗೆ ನೋವಾಗಿದೆ, ಇವಳಿಗೆ ನೋವಾಗಿದೆ ಅಂತ ಹೇಳಿದರೆ ಅಡ್ಜಸ್ಟ್ಮೆಂಟ್ ಇದೆ ಮಕ್ಕಳಲ್ಲಿ, ಅದೊಂದು ಖುಷಿ ಆಗುತ್ತೆ. ಸೊ ಮಕ್ಕಳು ಈ ರೀತಿ ಅಡ್ಜಸ್ಟ್ಮೆಂಟ್, ನಾವು ಅಷ್ಟೇ, ನಾವು ಮೂರು ಜನ, ಅಕ್ಕ ತಂಗಿ ತಮ್ಮ. ನನಗೆ ಅಕ್ಕ ಅಲ್ಲ, ನಾನೇ ಅಕ್ಕ. ಸೊ ನನಗೆ ತಮ್ಮ ತಂಗಿ. ಸೊ ಹಾಗಾಗಿ ನಾವು ಅಷ್ಟೇ ಅಷ್ಟೊಂದೆಲ್ಲ ಕಚ್ಚಾಡ್ತಾ ಇರಲ್ಲ ಇತ್ತು. ಚಿಕ್ಕೋರಲ್ಲಿ ಎಷ್ಟೇ ಜಗಳ ಏನೇ ಆದ್ರೂ ಕೂಡ ಯಾವತ್ತೂ ಕೂಡ ಮೈಕೈ ಮುಟ್ಟಲ್ಲ ಅಂತಂದ್ರೆ ಜಗಳ ಮಾಡೋ ತೀರಾನೇ ಕಡಿಮೆ ನಾವು. ಹಾಗೇನೆ ಸಾಯಂಕಾಲ ಫಿಶ್ ಇತ್ತು, ನಾನು ಅದೆಲ್ಲ ಮಾಡ್ಲಿಕ್ಕೆ ಹೋಗಲಿಲ್ಲ. ಮಕ್ಕಳಿಗೆ ಒಂದು ಸ್ವಲ್ಪ ಮಸಾಲೆ ಎಲ್ಲ ಕಡಿಮೆ ಹಾಕಿ ನಾನು ಏನು ಮಾಡ್ತೀನಿ ಅಂತಂದರೆ, ಇದು ಅದೇನದು ಎಗ್ ರೈಸ್ ಥರ ಮಾಡ್ಲಿಕ್ಕೆ ಹೇಳಿದ್ರು, ಮಾಡಿದೆ. ಅದಕ್ಕೆ ಈ ಥರ ಟೊಮೆಟೊ, ನೀರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಹಾಕ್ತೀನಿ. ನಮ್ಮ ಮಕ್ಳಿಗೆ ಕ್ಯಾಪ್ಸಿಕಮ್ ಅಂತಂದರೆ ತುಂಬ ಇಷ್ಟ ಆಗುತ್ತೆ, ಆನಂತರ ರುಚಿ ಅನಿಸುತ್ತೆ. ಬಟರ್ ಹಾಕ್ತೀನಿ ಹೆಚ್ಚಾಗಿ. ತುಪ್ಪ, ನಾನ್ ವೆಜ್ಗೆ ತುಪ್ಪ ಯೂಸ್ ಮಾಡೋದಕ್ಕೆ ಹೋಗೋದಿಲ್ಲ, ಬಟ್ ಇದಕ್ಕೆ ಹಾಕಿದ್ದೀನಿ, ಬೆಣ್ಣೆ ಹಾಕ್ಕೊಂಡಿದ್ದೀನಿ, ಬೆಣ್ಣೆ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಒಂದು 4 ಮೊಟ್ಟೆ ಹಾಕೊಂಡ್ಬಿಟ್ಟು ಇಷ್ಟೇ ಸಿಂಪಲಾಗಿ ಮಾಡ್ಕೋತೀನಿ. ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರು ಬೇಕಂತಂದರೆ ಖಾರದ ಪೌಡ್ರು ಇದೆಲ್ಲ ಹಾಕ್ಬಿಟ್ಟು ಮಾಡ್ತೀನಿ. ಸಿಂಪಲಾಗಿ ಮಕ್ಕಳಿಗೆ ಖಾರ ಅಷ್ಟು ನಾನು ಕೊಡೋದಕ್ಕೆ ಹೋಗೋದಿಲ್ಲ, ಮಸಾಲೆ ಎಲ್ಲ ತುಂಬ ಏನು ಹಾಕೋದಕ್ಕೆಲ್ಲ ಹೋಗೋದಿಲ್ಲ. ಚೆನ್ನಾಗಾಗತ್ತೆ ಒಂಥರ ಸಿಂಪಲ್ ಆಗಿ. ಬಟ್ ನನಗಷ್ಟು ಇಷ್ಟ ಆಗೋದಿಲ್ಲ, ಯಾಕಂತಂದರೆ ನನಗೆ ಸ್ವಲ್ಪ ಖಾರ ಖಾರ ಇರಬೇಕು. ನನಗೆ ಖಾರ, ಹುಳಿ, ಉಪ್ಪು ಇದೆಲ್ಲ ತುಂಬ ಜಾಸ್ತಿ. ಹಾಗಾಗಿ ಒಂಥರ ಚೆನ್ನಾಗಾಗಿ ಬರುತ್ತೆ, ಮಕ್ಕಳಿಗೆ ಇಷ್ಟ ಆಗುತ್ತೆ. ಮಕ್ಳಿಗೆ ಕೇಳ್ತೀನಿ ಏನಾದರೂ ಮಾಡ್ಕೊಡ್ಬೇಕಾ ಅಂತ ಹೇಳಿ, ಯಾಕಂತಂದ್ರೆ ತಿನ್ನೋದವ್ರಲ್ವಾ, ಹಾಗಾಗಿ ಅವ್ರು ಇಷ್ಟಪಡ್ತಾರೆ, ಅವ್ರಿಗೊಂಥರ ಖುಷಿ ಆಗುತ್ತೆ. ಸ್ವಲ್ಪ ಈ ರೀತಿ ಮಾಯ್ಶ್ಚರೈಸ್ ಥರ ಇರುತ್ತೆ ನೋಡಿ, ಈ ಥರ ಇರುವಾಗ ನಾನು ಅನ್ನ ಹಾಕೋತೀನಿ. ಇಲ್ಲಿ ಲೋಕಲ್ ರೈಸೇ ನಾನು ಹಾಕೊಳ್ಳೋದು. ಇಲ್ಲಿ ಸಿಕ್ಕೋದು ಹಾಗೆ ಸ್ವಲ್ಪ ಗಮ್ ಗಮ್ ಥರ ಇರುತ್ತೆ ಅನ್ನ, ಇವ್ರದ್ದು ಡಿಫ್ರೆಂಟ್ ಆಗಿರುತ್ತೆ. ನಮ್ಮ ಸೈಡ್ ಥರ ಬಾಯ್ಲ್ಡ್ ರೈಸ್ ಆ ಥರ ಎಲ್ಲ ಸಿಗಲ್ಲ ಇಲ್ಲಿ. ಹಾಗಾಗಿ ಅದನ್ನೇ ಹಾಕೋತೀನಿ, ತುಂಬ ಚೆನ್ನಾಗಿ ಬರುತ್ತೆ. ಮಕ್ಕಳಿಗೆ ನಿಜ ಹೇಳಬೇಕು ಅಂತಂದ್ರೆ ಇಷ್ಟ ಆಗುತ್ತೆ. ಬೆಳಿಗ್ಗೆ ಚಿತ್ರಾನ್ನ ಮಾಡಬೇಕಾದ್ರೂ ಹಾಗೆ ಹೀಗೆ ಮುದ್ದೆ ಮುದ್ದೆನೇ ಇರುತ್ತೆ ಅದು. ಸೊ ನನ್ನ ತಂಗಿ ಕಾಲ್ ಮಾಡಿದ್ರು, ವಿಡಿಯೋ ಕಾಲ್ ಮಾಡಿದ್ಲು, ಏನು ಮಾಡಿದ್ಯಾ ಅಕ್ಕ ಅಂತ ಕೇಳಿದಾಗ, ಏನಕ್ಕ ಚಿತ್ರಾನ್ನ ಮಾಡ್ದಂಗಿದೆಯಲ್ಲ ಅಂತ ಹೇಳಿ <laughs> ಇಲ್ಲಲ್ಲಿ ಆಗ್ತಾ ಇದ್ಲು. ಬಟ್ ಇಲ್ಲ ಕಡೆ ಎಗ್ ರೈಸ್ ಮಾಡಿದ್ದೀನಿ ಅಂತ ಅಂದೆ. ಅದು ಎಗ್ ರೈಸ್ ಯಾಕೆ ಹಾಗೆ ಇದೆ ಅಂತ ಹೇಳಿದ್ಲು. ಬಟ್ ಇದಂತಂದ್ರೆ ಮಕ್ಕಳಿಗೆ ಮಾಡ್ಕೊಡ್ತೀನಲ್ವಾ, ಸ್ವಲ್ಪ ಜಾಸ್ತಿ ಎಲ್ಲ ಇದು ಮಾಡೋದಕ್ಕೆ ಹೋಗೋದಿಲ್ಲ, ಹಾಗಾಗಿ ಸಾಸು ಅದಿದೆಲ್ಲ ಹಾಕೋದಕ್ಕೆ ಹೋಗೋದಿಲ್ಲ. ಅದೆಲ್ಲ ಹಾಕಿದ್ರೆ ತುಂಬ ಚೆನ್ನಾಗಾಗುತ್ತೆ. ಓಕೆ ಗೈಸ್, ಇವತ್ತಿನ ವಿಡಿಯೋನಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching.